Good evening friends. ಮೊನ್ನೆ ನಾನು ಕಾಡು ಪ್ರಾಣಿಗಳು ಮತ್ತು ಸಾಕು ಪ್ರಾಣಿಗಳ ಬಗ್ಗೆ ಹೇಳ್ತಾ ಇದ್ದೆ. ಅಂದರೆ ನಮ್ಮ ಕಣ್ಣಿಗೆ ಕಾಣುವ ನಾಡಿನಲ್ಲಿ ಬದುಕುವ ಪ್ರಾಣಿಗಳ ಬಗ್ಗೆ ಹೇಳ್ತಾ ಇದ್ದೆ, ಅವುಗಳ ಅರ್ಥವನ್ನು ಹೇಳ್ತಾ ಇದ್ದೆ, ಅವುಗಳ ಶಬ್ದಗಳನ್ನು ಹೇಳ್ತಾ ಇದ್ದೆ. ಆದರೆ ಈಗ ನಾನು ಅವುಗಳ ಮನೆಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಈ ಹೊತ್ತಿನ ಮೊದಲನೇ word three one three five kennel ಅಂದರೆ ನಾಯಿ ಮನೆ. ಸ್ಪೆಲ್ಲಿಂಗ್ ಆಯ್ತು ನೋಡಿ, K E double N E L kennel ಆಗುತ್ತೆ, ಅಂದರೆ ನಾಯಿ ಮನೆ. ನಂತರ three one three six coop, C double O P coop ಅಂದರೆ ಕೋಳಿ ಗೂಡು. ಆಮೇಲೆ stable, S T A B L E stable ಅಂದರೆ ಕುದುರೆ ಮನೆ ಅಥವಾ ಕುದುರೆ ಲಾಯ ಕುದುರೆ ಲಾಯ ಅದು ತ್ರೀ ಒನ್ ತ್ರೀ ಸೆವೆನ್ ಇದೆ. ನಂತರ three seven three eight den, D N den ಅಂದರೆ ಗುಹೆ ಅಥವಾ ಗವಿ. ಗುಹೆ ಅಥವಾ ಗವಿಯಲ್ಲಿ ಕಾಡು ಪ್ರಾಣಿಗಳಾದ ಸಿಂಹ ಮತ್ತು ಹುಲಿ ಅಂದರೆ ಲಯನ್ನು ಲಯನ್ನು ಮತ್ತು ಟೈಗರು ವಾಸ ಮಾಡ್ತವೆ. ನಂತರ three one three nine dove cot, D O V E dove, C O T cot, dove cot ಅಂದರೆ ಪಾರಿವಾಳದ ಗೂಡು ಅಂತಾಗುತ್ತೆ. ಮೊದಲು ಡವ್ ಅಂದರೆ ಪಾರಿವಾಳ, ಕಾಟ್ ಅಂದರೆ ಗೂಡು ಅನ್ಬೋದು. ಒಟ್ಟಿಗೆ ಹೇಳ್ಬೇಕಾದ್ರೆ ಪಾರಿವಾಳದ ಗೂಡು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.